ನಮಸ್ಕಾರ ನಾಡಿನ ಜನತೆಗೂ ಅಭಿಮಾನಿ ಮಕ್ಕಳಿಗೂ. ನೋಡ್ರಿ, ಇಲ್ಲೇ ನಮ್ಮ ಹೊಲಕ್ಕೆ ನಮ್ಮ ಕುರುಬಪ್ಪ ಬಂದಾನು.
ನಮಸ್ಕಾರ ರೀ ಎಲ್ಲ ಜನತೆಗೆ.
ಅವನು ಎಲ್ಲ ವಿಡಿಯೋ ನಾನು ನೋಡೀನಿ. ನನಗೆ ಗೊತ್ತಿದ್ದಿದ್ದಿಲ್ಲ, ಯಾರೋ ಏನೋ ಅನ್ಕೊಂಡಿದ್ ನಾನು. ಇಲ್ಲೇ ನಮ್ಮ ಹೊಲದ ಮಗ್ಲ ಶೆಡ್ ಹಾಕ್ಯಾನ. ಯಾಕಂದ್ರೆ ಕುರುಬರ ಕಷ್ಟ ಏನು ಅನ್ನೋದು ಎಲ್ಲರಿಗೂ ಗೊತ್ತೈತಿ. ಅಂಥದ್ರೊಳಗೆ ಅಂಥ ಗೊಂದಲದಾಗ ಖುಷಿಲೇ ಅದೊಂದು ವಿಡಿಯೋ ಮಾಡ್ತಾನಂದ್ರೆ ಒಂದು ಅಭಿಮಾನ ಪ್ರೀತಿ ಅವಂಗಿದ್ದಿದ್ದ ಎಲ್ಲ ಸಬ್ಸ್ಕ್ರೈಬರ್ಗೂ ನಮ್ಗೆ ಅನ್ನಕ್ಕೆ ಬರೋದಿಲ್ಲ. ಯಾರು ಬೇಜಾರು ತಿಳ್ಕೊಬೇಡ್ರಿ, ಅವಂಗ ಸಪೋರ್ಟ್ ಮಾಡಿರಿ. ಯಾಕಂದ್ರೆ ನಾಡು ಬಿಟ್ಟು ಊರಿಗೆ ಬಂದು ನಮ್ಮಂಥವ್ರೆಲ್ಲ ಹಚ್ಕೊಂಡು ಅವನ್ನೆಲ್ಲ ಹೊಲಗಳು ಹಕ್ಲ ಮೇಯ್ಸ್ಕೊಂಡು ತಮ್ಮ ಬಾಳೆ ತಾವು ಮಾಡ್ಕೊಳ್ಳೋದಂದ್ರೆ ಭಾಳ ಬಿರಿ ಐತಿ. ಯಾಕೆ ನಾವೆಲ್ಲ ಅನುಕೂಲ ಇದ್ರೆ ಈಗ ನೋಡ್ರಿ, ಕುಡಿಯಾಕ ನೀರು ಎಲ್ಲಿಂದ ತಂದ್ರಿಪ್ಪ ಈಗ?
ಊರಾಂತ್ರ ಹೋಗಿ ತಗೊಂಡು.
ಎರಡು ಕೊಡ ನೀರು ನೋಡ್ರಿ. ನಮ್ಮ ಊರಿಗೆ ಇಲ್ಲಿ ಎಷ್ಟು ಒಂದು 5-6 ಕಿಲೋಮೀಟ್ರ್ ಐತಿ. ಅದ ನೀರು ಕುರುಬ್ರದಾರ, ನೀರಿಂದ ಹೆಂಗೆ ನೀ ಅಮ್ಮ ಹೋಗಿ ತೊಗೊಂಬಂದೀವಿ ಅಂದರು. ನಾವ ತಂದಿದ್ದು ಬುತ್ತಿ ಬಿಚ್ಚ ಎಲ್ಲಾರು ತಿಂದ್ವಿ. ನನಗೆ ಖುಷಿ ಆಗ್ತ. ಯಾಕಂದ್ರೆ ಆಳುಗಳಿಗೆ ಹೆಚ್ಚು ಇರ್ಲಿ ಅಂತೇಳಿ ತೊಗೊಂಬಂದಿದ್ನಿ. ಅವ್ನು ಉಣ್ಸಿದ್ದಕ್ಕೆ ನನಗೆ ಬೆಳಗ್ಗೆ ಹುಲ್ಜಂತಿ ಮಾಳಿಂಗರಾಗಿ ಎಡೆ ಹಿಡ್ದಂಗೆ ಆತು ನನಗೆ. ಖುಷಿಲಿ ಊಟ ಮಾಡಿದ್ವಿ ನೋಡ್ರಿ. ಕಷ್ಟ ಅನ್ನೋದು ಎಲ್ಲರಿಗೂ ಇರ್ತೈತಿ. ಕುರುಬ್ರಂತ ಕಷ್ಟ ಯಾರಿಗೂ ಬರೋದು ಬೇಡ. ಅವ್ರ ಕಷ್ಟ ಅಲ್ಲದ ಅದೊಂದು ಕರ್ತವ್ಯ ಅಂತೀವಿ. ಯಾಕೆಪ್ಪ?
ಹೌದು.
ಹಾಂ.
ನಮ್ಮ ಯಾಕಂದ್ರೆ ನಾವು ಇನ್ನೊಬ್ರ ಕೈಯಾಗ ಹೋಗಿ ದುಡಿದ ಏನೋ ನಮ್ಗೆ ಎಷ್ಟೋ ಕಷ್ಟ ಅದು ಎಷ್ಟು ಕಾಟ ಐತೆ ನಮ್ಗೆ ಸುತ್ತ ಐತಿ.
ಹಾಂ.
ಅದು ನಮ್ಮ ಬಾಳ್ಮೆ ಮಾಡ್ಕೋತ ನಾವು.
ಅದಕ್ಕೆ ನಾನು ಆದ್ರೂ ಹೇಳೀನಿ, ಯಪ್ಪ ನಿನಗ ವಿಡಿಯೋ ಹಾಕೋದ್ರಿಂದ ವಿಡಿಯೋ ಮಾಡಿದ್ರಿಂದ ನಮ್ಗೆ ಖುಷಿ. ನೀವು ಯಾರೇನು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನಮಗಂತೂ ನೋಡ್ರಿ ಈ ವಿಡಿಯೋ ಇವಂದ್ರಾಗಿಂದ ವಿಡಿಯೋ ಬಂತಂದ್ರೆ ಇವ್ನ ಫಾಲೋ ಮಾಡಿ ನನ್ನ ಇದಕ್ಕೆ ತೊಗೊಂಡು ನೋಡ್ಕೊತ ಕುಂದ್ರದು ನಮ್ಗೆ ಒಂದೊಂದು ಅಭ್ಯಾಸ, ಅದೊಂದು ಹ್ಯಾಬಿಟ್. ಅದಕ್ಕೆ ಪ್ರತಿಯೊಬ್ಬರಿಗೂ ಹೇಳ್ತೀನಿ, ಎಲ್ಲರೂ ಅವಂಗ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಗಂಟಿ ಹೊಡೀರಿ, ಫಾಲೋ ಮಾಡಿರಿ. ಯಾಕೆಪ್ಪ ನೀ ಏನ್ ಹೇಳ್ತೀಯಪ್ಪ?
ಅಮ್ಮ ಹೊಲಕ್ಕೆ ಬಂದಿದ್ರು. ಇಲ್ಲೇ ಅಮ್ಮ ಹೊಲ ಬಾಜು ತಲುಪಿದ್ದು. ಅಮ್ಮ ನಾವು ಇಲ್ಲೇ ಭೇಟಿ ಆಗಿ ಬಂದು ಅಮ್ಮಗಳ ಊಟ ಮಾಡತ್ತಾರ. ನಮಗೂ ಊಟ ಕೊಟ್ರು, ಒಟ್ಟರು ಕೂಡ ಊಟ ಮಾಡಿದ್ದು. ಅಮ್ಮಗಳು ಎಲ್ಲ ವಿಡಿಯೋ ನೋಡ್ತಾ ಅವರು ಇನ್ಸ್ಟಾಗ್ರಾಮ್ ಫುಲ್ ವೈರಲ್ ಅದಾರ. ಅದಕ್ಕೆ ಅಮ್ಮಗಳು ಒಂದ್ ಎರಡು ಮಾತು ಮಾತಾಡ್ಸ್ಬೇಕಂತೇಳಿ ಅಮ್ಮನ ಕೈಲಿ ಮಾತಾಡ್ಸಕ್ ಹಚ್ಚೀನಿ.
ಬರೋಬ್ಬರ. ನಾ ಏನನ್ನಿ ಯಪ್ಪ ನೋಡು, ನಾವು ವೈರಲ್ ಆಗಿಲ್ಲ, ನೀವು ಮಾಡಿರೋ ವೈರಲ್. ಒಬ್ರು ಮನುಷ್ಯನ ಒಂದ ದಿನ ರಾತ್ರಿನ ರಾಜನ್ ಮಾಡೋದ ನಿಮ್ಮ ಕಡೆ ಐತಿ, ಒಂದ ದಿನ ಹುಚ್ಚರ್ ಮಾಡೋದ್ರು ನಿಮ್ಮ ಕಡೆ ಐತಿ.
ಹೌದಾ? ಯಾಕ ಎಲ್ಲಾ ಜನರ ಆಶೀರ್ವಾದ ಹೆಂಗ್ ಇರ್ತೈತಿ ಬೇ, ಜನರು ಒಂದ ದಿವ್ಸನ ನಮ್ಮನ್ನ ಮುಗುಲ್ ಹತ್ತರಕ್ಕೆ ಬಳಸ್ತಾರ.
ಹಾ, ಎತ್ತರ ಬೆಳೆಸ್ತಾರ.
ಆರ ಆಶೀರ್ವಾದ ನಮ್ಗೆ ಯಾವತ್ತೂ ಸದಾ ಇರ್ಲಿ.
ಇರ್ಲಿ. ಮತ್ತ ರಾರಾ ಮಂಡಲ್ಗತ್ಲೆ ನಾವೇನ ಹುಚ್ಚರಂಗ ಬೆಳೆದೀವಿ ಅಂತ ಹೇಳಿ ನಾವು ಮಾಡೋರಲ್ಲ. ನಮಗೆಲ್ಲ ಅಮ್ಮನ ಅನುಗ್ರಹ ಐತಿ, ಅವ್ರಿಗೂ ಮಾಳಿಂಗರಾಯಂದ ಅನುಗ್ರಹ ಐತಿ. ಅದಕ್ಕೆ ಆದಷ್ಟು ಎಲ್ಲಾರು ಒಂದು ವಿಡಿಯೋ ಬಂತಂದ್ರ ಇಲ್ಲ ಭಾಳ ನೋಡ್ರಿ ಗಿಡ. ಏನ್ರ ಮಾತಾಡ್ಲ, ಏನ್ರ ಮಾತಾಡ. ನೋಡ್ರಿ, ನಮ್ಮ ನಮ್ಮ ಹೊಲಕ್ಕೆ ಕೆಲ್ಸಕ್ಕೆ ಬಂದ ಅಕ್ಕಿ ಮಗ ರೀ ಇವ. ಯಪ್ಪ, ನಿನ್ನ ಮಕ್ಕಳು ಊರಾಗದಾರ.
ಊರಾಗ.
ಹಿಂದಿಂದ ಅವ್ರ ಮೆಟ್ಟ ತೋರಿಸ್ತೀವಿ, ಅಲ್ಲಿಗೆ ಹೋಗಿ ಮೆಟ್ಟ ತೋರಿಸ್ತೀವಿ. ಇನ್ನಟ್ಟು ಏನಾರ ಮಾತಾಡ್ತೇನಪ್ಪ?
ಅಲ್ಲಿ ಹೋಗಿ.
ಬಾಯಪ್ಪ, ಬಾಯ್, ನಮಸ್ಕಾರ.